ಇದೆ ದೊಡ್ಡಣ್ಣ, ಸೆಳಿಗೆ ಮುಡ ಕಟ್ಟಿದಾನೋ ಹೆಂಗೆ?
ಎಂತ ಕುഞ്ഞಕ್ಕ, ಬೊಳ್ಪೊಳ್ಪಿಗೆ ನನ್ನ ಎರಡು ದೆವ್ವಕ್ಕೆ ಬಿಟ್ಟ ಕೋಳಿಗಳ ನಾಯಿ ಹಿಡಿದದಲ್ಲ, ತಲೆ ಬಿಸಿಲಿ.
ಓ ದೇವ್ರೇ, ಶ್ಯಾ, ಆ ನಾಯಿನ ಇಸಿಕೆ ಬತ್ತು. ಯಾರ ನಾಯಿಯ?
ಆಯ್, ಯಾರ ನಾಯಿ?
ನೀ ನಾಯಿನ ಕಟ್ಟಿ ಹಾಕಿತ್ಲೆ?
ನಾ ಇಲ್ಲಪ್ಪ, ನಾ ನಮ್ಮ ನಾಯಿ ಅಲ್ಲ ಕುഞ്ഞಕ್ಕ, ತೋಟಕ್ಕೆ ಹೋಗಿದ್ದೆ.
ಮತ್ತೆ? ಹಾ ಹಾ.
ಯಾರ್ದೋ ಯಾರ್ದೋ ಎರಡು ಕಪ್ಪುನ ನಾಯಿಗೆ ಬಂದು ಒಂದರ ಹಿಡ್ದು ತಿಂದಾಗ್ಬಿಟ್ಟು ಅದು ಮೊಟ್ಟೆ ಇಸಿಕೆ ಆದಂತದ್ದು. ಅದು ಮೊಟ್ಟೆ ಇಸಿತ್ಲೆ, ಅದು ದೆವ್ವಕ್ಕೆ ಬಿಟ್ಟದು.
ಶ್ಯಾ, ಇನ್ನೇ ಅದರ ನಾಯಿನ ಗಂಟ್ಲಲ್ಲಿ ಬೆಲ್ಟ್ ಮನಿ ಇತ್ತು.
ಎಂತದಿತ್ತಲೆ ಅದು ಹಿಡ್ದು ಇನ್ನೊಂದು ಬಂದು ಹುರ್ಡಿಗಿತ್ತು.
ಸ್ಯಾ,
ಹಾಗೆ ಹಿಡ್ದು ಗೂಡಲ್ಲೇ ಹಾಕಿ ಅದು ಸುತ್ತಮುತ್ತ ಬರ್ತಾ ಉಂಟು. ನಂಗೆ ಕಲ್ಲು ಹಿಡ್ಕೊಂಡು ಬೆರ್ಸುದೇ ಆಯ್ತು ಕೆಲಸ.
ಎಂತರ ಮಾಡುದ್ಯಾ ಇನ್ನೆಂತ? ದೋಯ್ಸರೊಟ್ಟಿಗೆ ಕೇಳಿ ಏನಾರೊಂದು ಪರಿಹಾರ ಮಾಡ್ರೆ ಆಯ್ತು, ಮತ್ತೆ ಎಂತರ ಮಾಡುದು ಅಲ್ಲ?
ಹಂಗೆ ತರ ಮಾಡೋಕಷ್ಟೇ.
ಈ ನಾಯಿಗಳ ಉಪದ್ರಲ್ಲಿ ಹೋದಲ್ಲಿ ಹೋದಲ್ಲಿ ಪೂರ ನಾಯಿಗಳಯ. ಹೌದು, ಬೆರ್ಸಿಕೊಂಡು ಬಾದು ಯಾರಿಗಾದು ಕೋಲು ಹಿಡ್ಕೊಂಡೇ ಹೋಗ್ಕದು ಈಗ.
ಹೌದಪ್ಪ. ಅದು ನಾಯಿಗಳ ಕೇಳಿ ಸುಖ ಇಲ್ಲ ಕುഞ്ഞಕ್ಕ ಅದು. ಹಾಗೆ.
ಹೌದಪ್ಪ, ಈ ಕೆಲವು ನಾಯಿಗ ಹಿಂಗೆ ಆತು, ಮತ್ತೆ ಕೆಲವು ನಾಯಿಗೆ ಗೊತ್ತುಟ ನಿಂಗೆ?
ಇಲ್ಲೇ ಎಂತದು?
ಈ ನಾಯಿಗೆ ರೇಟ್ ಗಡಯ.
ಹೌದಾ?
ಹಾ, 100 ಕೋಟಿನ ನಾಯಿ ಉಟ್ಟುಗಡ.
ರಾಮ ರಾಮ, ಎಂತದ ಕುഞ്ഞಕ್ಕದು? ಆನೆ ಮರಿಯ?
ದೇವರಿಗೆ ಗೊತ್ತು, ಆನೆಗೆ 100 ಕೋಟಿ ಉಟ್ಟಯ.
ಅಲ್ಲ, ಮತ್ತೆ ಎಂತದ್ದು ನಾಯಿಗೆ ಒಂದು 100 ಕೋಟಿದಂತೂ ಅರ್ಥ ಉಂಟ ಕುഞ്ഞಕ್ಕ?
ಹಾ, ನೀನು ಟಿವಿ ನೋಡುತ್ತಲೇ, ಟಿವಿಲಿ ತೋರಿಸ್ತಿದ್ದು ನಾಯಿ ಸಾಂಕೋ ಒಬ್ಬ ಗಡ.
ಹೌದಾ?
ನಾಯಿ ಸಾಂಕಿಯೇ ಎಲ್ಲ ದೊಡ್ಡ ದೊಡ್ಡ ಬಂಗ್ಲೆಗಡ, ಕಾರುಗಡ, ಬದುಕುದುಗಡ.
ಹೇಳುದು ಕೇಳಿ ಪುಳ್ಳಿಕೆಲ್ಲ ಮಾತ. ಹಾ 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 ಹಾ.
ಈಗ ನಾಯಿಗಳಿಗೆ ಎಂತ ಇದುಟ್ಟು ಗೊತ್ತುಟ ನಿಂಗೆ? ನಾಯಿ ಅಂತ ಸಸಾರ ಮಾಡಿಕೆ ಗೊತ್ತು.
ಹೌದಪ್ಪ.
ಆ.
ಅದ್ ನಮ್ಮಲ್ಲೆಲ್ಲ ಕಂತ್ರಿ ನಾಯಿಗೆ ಇದ್ದದ್ದು, ಅದಕ್ಕೆ ಎಂತದ್ದು ಬೇಡ ಬೂದಿಲಿ ಉಂಟಿದೆ.
ಅದು ಅದು ಕಂತ್ರಿ ಅಲ್ಲಯ್ಯ, ಅದು ಕಂಟ್ರಿಗಡ.
ಮತ್ತೆ?
ಮೊನ್ನೆ ನಮ್ಮ ಇವ ಸತೀಶ ನಂಗೆ ಬೈತ, ಅದು ಕಂತ್ರಿ ನಾಯಿ ತೆಳಿಕೆ ಬತ್ತುಗಡ, ಕಂಟ್ರಿ ನಾಯಿಗಡ.
ಹಾ ಹಾ ಹಾ.
ಕಂಟ್ರಿ ತೇಳ್ರೆ ನಮ್ಮ ದೇಶದ ನಾಯಿ ಅಂತ ಗಡ.
ಓ, ಹಾ, ನಂಗೆ ಎಂತ ಗೊತ್ತು ಕುಣ್ಣಕ್ಕ.
ಅದೇ.
ಅದೆಲ್ಲ ನಮ್ಮಲ್ಲಿ ಬೂದಿಲಿ ಒಣ್ಕೊಂಡು ಬೂದಿ ಒಂಡಲ್ಲಿ ಅದಕ್ಕೆ ಎಂತದು ಇಲ್ಲ ಒಳ್ದ ಗಂಜಿ ಹಾಕಿದೆ.
ಆ. ಅಲ್ಲಯ್ಯ, ನಮ್ಮ ನಾಯಿ ಮೆಟ್ಕಲ್ ದಾಟಿ ಒಳಗೆ ಬಾಕಿ ಇತ್ತು.
ಇಲ್ಲಪ್ಪ.
ಆ.
ಈ
ಈಗ ನಾಯಿಗ ಸೋಪಲಿ.
ಹೌದಪ್ಪ.
ಮತ್ತೆ ನಾಯಿಗಳಿಗೆ ಮಂಚ ಬೇರೆ, ಅದಕ್ಕೆ ತೆನ್ಸು ಬೇರೆ.
ನಾ ಮೊನ್ನೆ ಒಂದು ಹೌದು ಕುഞ്ഞಕ್ಕ, ಮೊನ್ನೆ ಒಂದು ನೆಂಟರ ಮನೆಗೆ ಹೋಗಿದ್ದೆ ಕುഞ്ഞಕ್ಕ, ಅಲ್ಲಿ ನಾಯಿಗೆ ಪ್ಯಾನ್ ಕುഞ്ഞಕ್ಕ.
ನೀ ಎಂತ ಹೇಳಿ, ಪ್ಯಾನ್ ಎಲ್ಲ ಈಗ AC ಬಂದದಲ್ಲ, AC ತಣ್ಣಗಿದ್ದದೆ ನೋಡು.
ಹಾ.
ನಾಯಿಗೆ ಅದು ಸಗಡ.
ಆ, ನಾಯಿಗೆಲ್ಲ
ಏನೋ ಖರ್ಚು ಮಾಡಿ ಒಂದು ನಾಯಿ ಸಂಕಟ.
ನಾಯಿಗೆ ಬಿಸ್ಕೆಟ್ ಉಂಟು ಕುഞ്ഞಕ್ಕ, ಹೌದಾ?
ಹೌದು ಮಾರಾಯ, ನಾವ್ಗೇನೆ ಬಿಸ್ಕೆಟ್ ಇತ್ಲೆ ಸಣ್ಣದಿರುಕಲ್ಲ.
ನಾವ್ ಎಲ್ಲಿ ಬಿಸ್ಕೆಟೇ ನೋಡ್ತಲೆ.
ಹೌದು, ಅದೊಂದು ಆ ಸಣ್ಣ.
ನಾವು ಹೌದಪ್ಪ, ನಂಟ್ರು ಬಾಕನ ಎಲ್ಲಾರು ಬಿಸ್ಕೆಟ್ ತಂದರೆ ಆತು.
ಅದ ರೌಂಡ್ ರೌಂಡ್ ಇತ್ತು ನೋಡು, ಸಣ್ಣ ಸಣ್ಣ ಬಿಸ್ಕೆಟ್.
ಹೌದಪ್ಪ.
ಈಗ ನಾಯಿಗೆ ಬೇರೆ ಬಿಸ್ಕೆಟ್ ಗಡ.
ಅಯ್ಯೋ, ನಾಯಿಗಳ ಕತೆ. ನಾ ಮೊನ್ನೆ ಅಲ್ಲಿಗೆ ಅಲ್ಲಿ ಹೋಗಿದ್ದೆ ನೆರೆ ಮನೆಗೆ ಅಲ್ಲಿ.
ಹಾ ಹಾ
ಅಲ್ಲಿ ನಾ ಗಾದೆ ನಂಬಿದ್ದೆ, ಬೊಗಳುವ ನಾಯಿ ಕಚ್ಚು. ನಾ ಅದು ಬೊಗಳಿಕಂಡು ಬೊಗಳಿಕಂಡು ಬಾತದು.
ನೀ ಕಚ್ಚಿಕಿಲ್ಲ ಅಂತ ಗಸಿದ?
ಸೀದಾ ಹೋದು. ಅದು ಬಂದ ನನ್ನ ಅಂಕಲಿ ಕಾಲಿಗೆ ಮೀನ ಪಟ್ಟೆಗೆ.
ಛೇ, ಕಾಲು ತಾಂಗಿಟ?
ಹಲ್ಲು ತಾಂಗಿತ್ಲೆಕ್ ಎಂತದೋ ಆಗುಟ್ಟು ನಂಗೆ ಪರಂಗಿದಂಗೆ ಆಗ್ಬಿಟ್ಟು ನಂಗೆ ಹೆದರಿಕೆ ಆಯ್ತು.
ಹೆದರಿಕೆ ಆಗುಟ್ಟೇನೋ.
ಅವು ಎಂತ ಮಾಡುದಿಲ್ಲ, ಎಂತ ಮಾಡುದಿಲ್ಲ ಅಂತ ಹೇಳಿ ನಂಗೆ.
ಎಂತ ಮಾಡುದಿಲ್ಲ ಅಂತ ಹೇಳಿದ್ರೆ ಜೀವ ನಮ್ಮದಲ್ಲಯ್ಯ.
ಮತ್ತೆ ಅವರ ನಾಯಿ ಅವಕ್ಕೆ ಎಂತ ಮಾಡುದಿಲ್ಲ, ನಾವಿಗೆ ಬಿಟ್ಟದೇನ.
ಮತ್ತೆ ನೀ ಇಂಜೆಕ್ಷನ್ ತಕೊಂಡನ?
ಮತ್ತೆ ನಾ ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಹೇಳುವಲ್ಲ, ಅಲ್ಲಿಗೆ ಹೋದೆನಾ.
ಆಸ್ಪತ್ರೆಗೆ ಹಾಸ್ಪಿಟಲ್ ತಿಳಿದು.
ಅದೇ ಎಂತದ್ದು ನಾ ಅಲ್ಲಿ ಹೋದೆ, ಬಾರಿ ಲಾಯ್ಕಿಲ್ಲೆಲ್ಲ ನೋಡಿಕೊಂಡ ನನ್ನ. ಒಂದು ಚೀಟು ಬರೆದು ಕೊಟ್ಟ, ಅದಲ್ಲಿ ಮತ್ತೆ ನಂಗೆ ಬರೋಕು ಬರೋಕು ಅಂತ ಹೇಳ್ದ.
ಈಗ ಮುಂದೆ ನಂಗೆ ಹೊಕ್ಕಳು ಸುತ್ತ 13 ಇಂಜೆಕ್ಷನ್ ಅಲ್ಲ ಬೇರೆ ತರ ಗಡಲ್ಲ.
ಇಲ್ಲ, ಇಲ್ಲ, ಈಗ ಈಗ ಕೈಗೆ ಕುಂಜಕ. ಹಾಗೆ ನಂಗೆ ಅದಲ್ಲಿ ಬೇನೆಲ್ಲಿ ತಡೆಯಕ್ಕೆ ಹೋಗ್ತದೆ.
ಈಗ ಕಮ್ಮಿ ಆತಾ ಹೆಂಗಳ ಈಗ ಇಂಜೆಕ್ಷನ್ ಮುಕ್ತ?
ಇಂಜೆಕ್ಷನ್ ಇನ್ನೂ ಅದು ಎಂತದ್ದು ಒಂದ್ 2 ತಿಂಗಳು ಹೋಗಡದು ಮತ್ತೆ ತಿಂಗ.
ಅಯ್ಯೋ, ಆಚೆ ಕರೆ ಹೈದನ ನಾಯಿ ಬೆರೆಸಿಕೊಂಡೆ, ನಾಯಿ ನಿನ್ನ ಹುಲಿ ಹೊರಿಕೆ ಈ ನಾಯಿಗಳ ದೆಸೆಲಿ ಬೊತ್ತು ನನ್ನೊಟ್ಟಿಗೆ ಮತ್ತೆ ಮಾತಾಡ್ನೆ. ನಾಯಿ ನಿನ್ನ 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 ನಿನ್ನ.